ದೇಶದ ಸೈನಿಕರಿಗೆ, ಭಾರತ ಮಾತೆ. ವಿಜಯೀಭವ ಆಗಲಿ,
ಭಾರತದ ಸೈನಿಕರಿಗೆ, ನಾಗರಿಕರಿಗೆ
ಎಲ್ಲ ಒಳ್ಳೆಯದಾಗಲಿ.
ನಮ್ಮ ಸೈನಿಕರಿಗೆ ಏನೂ ಆಗ್ಬಾರ್ದು.
बोलो भारत माता की जय। बोलो भारत माता की जय। जय जवान, जय किसान। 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 नरेंद्र मोदी जी की जय। ವೀರ ಸೈನಿಕರಿಗೆ, ವೀರ ಸೈನಿಕರಿಗೆ ಆಪರೇಷನ್ ಸಿಂಧೂರ ಯಶಸ್ವಿಯಾಗಲಿ. ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರ. ಜೈ ಜವಾನ್, ಜೈ ಕಿಸಾನ್. ಜೈ ಜವಾನ್, ಜೈ ಕಿಸಾನ್. ಜೈ ಜವಾನ್, ಜೈ ಕಿಸಾನ್. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ದೇಶದ ವೀರ ಸೈನಿಕರಿಗೆ, ನರೇಂದ್ರ ಮೋದಿಜಿ ಅವರಿಗೆ. बोलो भारत माता की जय। बोलो भारत माता की जय। ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರ.
ಶ್ರೀ ಶ್ರೀ ದುರ್ಗಾ ಮಾತಾ ಕಿ. ಶ್ರೀ ಶ್ರೀ ದುರ್ಗಾ ಮಾತಾ ಕಿ.
ಹನುಮಂತನ.
ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ. ವಂದೇ ಮಾತರಂ. ಜಿಂದಾಬಾದ್, ಜಿಂದಾಬಾದ್, ಇಂಡಿಯನ್ ಆರ್ಮಿ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಇಂಡಿಯನ್ ಆರ್ಮಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇಂಡಿಯನ್ ಆರ್ಮಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇಂಡಿಯನ್ ಆರ್ಮಿ ಜಿಂದಾಬಾದ್.
बोलो भारत माता की जय। बोलो भारत माता की जय। बोलो नरेंद्र मोदी की जय। बोलो जय जवान, जय जवान, जय जवान, बोलो भारत माता की
ಜೈ ಕಿಸಾನ್। ಜೈ ಕಿಸಾನ್। ಜೈ ಕಿಸಾನ್। ಜೈ।
ಆಪರೇಷನ್ ಸಿಂಧೂರದ ಕಾರ್ಯಾಚರಣೆ, ಆಪರೇಷನ್ ಸಿಂಧೂರದ ಕಾರ್ಯಾಚರಣೆ.
ಯಶಸ್ವಿಯಾಗಲಿ. ಎರಡು ಸರಿ ಹೇಳಿ, ಯಶಸ್ವಿಯಾಗಲಿ.
ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. बोलो भारत माता की जय। बोलो भारत माता की
ಏನು ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕ ಭಾರತೀಯರ ಮೇಲೆ 23ನೇ ತಾರೀಕಿನ ಹಲ್ಲೆ ಆಗುತ್ತೆ. ಅವತ್ತೇ ಸನ್ಮಾನ್ಯ ದೇಶದ ಪ್ರಧಾನಿಗಳಾದಂಥ ಮೋದಿಜಿಯವರು ಶಪಥವನ್ನು ಮಾಡಿದ್ರು. ಯಾರು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಾರೋ ಅವರಿಗೆ ತಕ್ಕ ಶಾಸ್ತಿಯನ್ನು ಈ ದೇಶ ಮಾಡುತ್ತೆ ಅಂತೇಳಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಆ ಪ್ರಕಾರ ಕಳೆದ 3 ದಿವಸಗಳಿಂದ ಸರಿಯಾದ ರೀತಿಯಲ್ಲಿ ಪಾಪಿ ಪಾಕಿಸ್ತಾನಕ್ಕೆ ಮತ್ತು ಯಾರು ಉಗ್ರರನ್ನು ಪೋಷಣೆ ಮಾಡಿಕೊಂಡು ಬಂದಿದ್ದರು, ಸುಮಾರು ಸ್ವಾತಂತ್ರ್ಯ ನಂತರ 1942ರಿಂದ 54 ವರ್ಷಗಳ ಕಾಲ ನಿರಂತರವಾಗಿ ಉಗ್ರ ಪೋಷಣೆಯಲ್ಲಿ ತೊಡಗಿದ್ದಂಥ ರಾಷ್ಟ್ರ, ಮೋದಿಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದರು, ಇದು ಉಗ್ರರನ್ನು ಮಾತ್ರ ಅಲ್ಲ, ಆ ಉಗ್ರರಿಗೆ ಯಾರ್ಯಾರು ಬೆಂಬಲ ಕೊಡ್ತಿದ್ದಾರೆ, ಆಶ್ರಯ ಕೊಟ್ಟಿದ್ದಾರೆ, ಯಾರೆಲ್ಲ ಅವರಿಗೆ ಧನ ಸಹಾಯ ಮಾಡಿ ಅವ್ರನ್ನ ಪೋಷಿಸ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸವನ್ನು ಮಾಡ್ತೇವೆ, ಮಾಡುತ್ತೆ ಈ ದೇಶ, ಈ ದೇಶದ ಜನ ಅದನ್ನು ಬಯಸ್ತಾ ಇದ್ದಾರೆ ಅಂತೇಳಿ ಭಾಳ ಸರಿಯಾದ ರೀತಿಯ ತಯಾರಿಯನ್ನು ಮಾಡಿಕೊಂಡು ಕಳೆದ 3 ದಿನದಿಂದ ರಣೋತ್ಸಾಹದಲ್ಲಿ ಕೇವಲ ಉಗ್ರರ ತಾಣಗಳನ್ನು ಮಾತ್ರ ನಾಶ ಮಾಡಬೇಕು, ಯಾವುದೇ ಪಾಕಿಸ್ತಾನದ ನಾಗರಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಭಾಳ ತಾಳ್ಮೆಯನ್ನು ವಹಿಸಿ ಏನು ನಮ್ಮ ಡ್ರೋನ್ಗಳ ಮುಖಾಂತರ ನಿರ್ದಿಷ್ಟವಾದ ಗುರಿಯನ್ನು ಇಟ್ಟು ನಾವು ನಮ್ಮ ದೇಶದ ಪ್ರಧಾನಿಗಳು, ನಮ್ಮ ಮೂರು ಸೇನೆಯ ದಂಡನಾಯಕರು ಕೂಡ ನಿರ್ದಿಷ್ಟವಾಗಿ ಗುರಿ ಇಟ್ಟು ಹೊಡೆದು ಏನು ಆ ಉಗ್ರರ ಅಡಗುತಾಣಗಳನ್ನು ನಾಶ ಮಾಡುವಂಥ ಕೆಲಸ ಆಯಿತು. ಆದರೆ ಪಾಕಿಸ್ತಾನ ಮತ್ತೆ ತನ್ನ ನರಿ ಬುದ್ಧಿಯನ್ನು ತೋರಿಸಿ ಅದು ಸಿವಿಲಿಯನ್ ವಾರ್ ಅನ್ನೋ ರೀತಿಯಲ್ಲಿ ಯಾವ ಉಗ್ರರನ್ನು ನಾಶಪಡಿಸ್ತೀವಿ ಅಂತೇಳಿ ಅವರು ಬಾಯಿ ಮಾತಲ್ಲಿ ಹೇಳ್ತಾ ಇದ್ರು. ಆ ಕೆಲಸವನ್ನು ಭಾರತ ಮತ್ತು ಭಾರತದ ಸೈನಿಕರು ಮಾಡಿದ್ರೂ ಕೂಡ ಅದಕ್ಕೆ ಪ್ರತೀಕಾರ ತೀರಿಸಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಆ ಯುದ್ಧವನ್ನು ಆಹ್ವಾನಿಸ್ತಾ ಇದ್ದಾರೆ ಅವರು, ಪ್ರಚೋದಿಸ್ತಾ ಇದ್ದಾರೆ ಭಾರತವನ್ನು. ಅದರ ಜೊತೆ ಜೊತೆಗೆ ಮೊನ್ನೆ ದಿವಸ ರಾತ್ರಿ ಏನೂ ಕಾರಣ ಇಲ್ಲದೆ ವಿನಾಕಾರಣ ದೊಡ್ಡ ಮಟ್ಟಕ್ಕೆ ನಮ್ಮ ದೇಶದ ಗಡಿನಲ್ಲಿರ್ತಕ್ಕಂಥ ನಾಗರಿಕರ ಮೇಲೆ, ನಾಗರಿಕರ ಮನೆಗಳನ್ನು ಗುರಿ ಮಾಡಿ ಏನು ಅಟ್ಯಾಕ್ ನಡೀತಾ ಇದೆ, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ದೇಶ ಕೊಟ್ಟಿದೆ, ಕೊಡ್ತಾ ಇದೆ. ನಿನ್ನೆ ರಾತ್ರಿ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.